Hi, hello, ನಮಸ್ಕಾರ, welcome back to my YouTube channel.
ಅರೆ ಅರೆ ಏನಿದು ಹೊಸದಾಳಿ ಎದೆಯಲಿ ಕಾದಾಟ.
ನಾನಿವತ್ತು ಅರ್ಲಿ ಮಾರ್ನಿಂಗ್ ಅಂದರೆ ಆರು ಗಂಟೆ ಆಗಿದೆ, ಆರು ಹತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. Because ನಾನು ಇವತ್ತು ಟ್ರೆಕ್ಕಿಂಗ್ ಹೋಗ್ತಾ ಇದ್ದೀನಿ. ಮೊರೇರಾ ಗುಡ್ಡ ಅಂದರೆ ನಾವು ಹಿರೇಬೆಣ್ಕಲಲ್ಲಿ ಏನಿದೆ, ನಮ್ಮ ಕೊಪ್ಪಳ ಡಿಸ್ಟ್ರಿಕ್ಟ್ ಗಂಗಾವತಿ ತಾಲೂಕು ಹಿರೇಬೆಣ್ಕಲಲ್ಲಿ ಏನಿದೆ ಮೊರೇರಾ ಗುಡ್ಡಕ್ಕೆ ನಾನು ಟ್ರೆಕ್ಕಿಂಗ್ ಹೋಗ್ತಾ ಇದ್ದೀನಿ with our Vijayavani team and ಅಷ್ಟೇ. ಸೊ ಈಗ ಹೊರಟಿದ್ದೀನಿ. ಹೇಗಿರುತ್ತೆ ನನ್ನ ಟ್ರೆಕ್ಕಿಂಗ್ ಅಂತ ಅಂದು ನಾನು ಈ ವಿಡಿಯೋದಲ್ಲಿ ತೋರಿಸ್ತೀನಿ. ಟ್ರೈ ಮಾಡ್ತೀನಿ ವ್ಲಾಗ್ ಮಾಡೋಕ್ಕೆ. ಸೊ ಬನ್ನಿ ನನ್ನ ಜೊತೆ ಟ್ರೆಕ್ ಮಾಡೋಣ. ಬೆಳಗ್ಗೆ ಏಳು ಗಂಟೆ ಆಗಿತ್ತು ನಾವೆಲ್ಲ ಆಫೀಸ್ ಹತ್ರ ಸೇರಿ ಹೊರಟಾಗ. ಎಸ್, ನಾವು ಆಫೀಸ್ ಕೊಲೀಗ್ಸ್ ಜೊತೆ ನಾವು ಟ್ರೆಕ್ಕಿಂಗ್ ಹೊರಟಿದ್ದು. ಆ್ಯಂಡ್ ಟೋಟಲ್ ಹನ್ನೆರಡು ಗಾಡಿಗಳು ಹಾಗೆ ಇಪ್ಪತ್ತು ಜನ ನಾವು ಹೊರಟಿದ್ದು. ಆ್ಯಂಡ್ ನಿಮ್ಗೆ ಆಲ್ರೆಡಿ ಗೊತ್ತಿರೋ ಹಾಗೆ ನಾವಿವತ್ತು ಹೋಗ್ತಾ ಇರೋ ಟ್ರೆಕ್ಕಿಂಗ್ ಡೆಸ್ಟಿನೇಷನ್ ಬಂದುಬಿಟ್ಟು ಮೊರೇರಾ ಬೆಟ್ಟ. ಆ್ಯಂಡ್ ಇದು ಬಂದುಬಿಟ್ಟು ಕೊಪ್ಪಳ ಡಿಸ್ಟಿಕ್ ಗಂಗಾವತಿ ತಾಲೂಕಿನ ಹಿರೇಬೆಣಕಲ್ ಅಂತ ಒಂದು ಗ್ರಾಮದ ಹತ್ರ ಇರೋ ಒಂದು ಸುಂದರವಾದ ಬೆಟ್ಟ. ನಾವು ಹೋಗ್ತಿದ್ದಂಗೆ ನಮ್ಮನ್ನು welcome ಮಾಡಿದ್ದು ಕಿಷ್ಕಿನ್ ಯೂತ್ ಟ್ರೆಕ್ಕಿಂಗ್ ಕ್ಲಬ್ನವರು.
ವಿಜಯವಾಣಿ ಪತ್ರಿಕೆ ಸಂಪಾದಕೀಯ ತಂಡ ಮತ್ತೆ ರಿಪೋರ್ಟರ್ಸು ಎಲ್ಲರೂ ಇದ್ದಾರೆ, ಒಳ್ಳೆ ಸೀನಿಯರ್ಸ್. ನಾವು ಈ ಟ್ರೆಕ್ಕಿಂಗ್ ಪ್ಲಾನ್ ಇರೋದಕ್ಕೆ ಇಲ್ಲ ನಿಮ್ಮ ಜೊತೆ ಜಾಯ್ನ್ ಆಗ್ತೀವಿ. ಹಂಪಿ ಮತ್ತೆ ಯಾವಾಗಾದ್ರೂ ನೋಡ್ಬೋದು, ಬಟ್ ಮೋರಾರ್ ಬೆಟ್ಟ ನೋಡೋಣ ಅಂತ ಇವತ್ತು ನಮ್ಮ ಜೊತೆ ಬಂದಿದ್ದಾರೆ. ಒಂದು ನಮ್ಮ ಕಡೆಯಿಂದ ಒಂದು ಸಣ್ಣ ಗಿಫ್ಟು ನಿಮ್ಮ ತಂಡಕ್ಕೆ.
ಈ ಒಂದು ಟ್ರೆಕ್ಕಿಂಗ್ ಟೀಮ್ ಸಾಹಸ ಅಥವಾ ಸಾಧನೆ ಬಗ್ಗೆ ನಿಮ್ಗೆ ಗೊತ್ತಾಗಬೇಕು ಅಂತ ಹೇಳಿದ್ರೆ ಅವರ ಇನ್ಸ್ಟಾಗ್ರಾಮ್ ಪೇಜ್ ಇದೆ, ಕಿಷ್ಕಿಂದ ಯೂತ್ ಟ್ರೆಕ್ಕಿಂಗ್ ಕ್ಲಬ್ ಅಂತ. ಪ್ಲೀಸ್ ಚೆಕ್ ಮಾಡಿ. ಒಂದು ಚಿಕ್ಕ welcome ಪಾರ್ಟಿಯಿಂದ ನಮ್ಮ ಟ್ರೆಕ್ಕಿಂಗ್ ಸ್ಟಾರ್ಟ್ ಆಯಿತು. And thank you Kishkindha youth trekking club. And ನಾವು ನಮ್ಮ ಟ್ರೆಕ್ನ ಸ್ಟಾರ್ಟ್ ಮಾಡಿದ್ವಿ. ಇಲ್ಲಿ ಕಾಣಿಸೋ lush greenery, natural rock formations and panoramic view ಒಂದು ಸ್ವರ್ಗದ ಥರ ಕಾಣಿಸ್ತಾ ಇತ್ತು.
ಏನಾಯ್ತಲ್ಲಿ?
ಬೆಟ್ಟ ಹತ್ತೋದ್ರಲ್ಲಿ ತುಂಬ ಚಾಲೆಂಜ್ ಇದೆ, ಆದರೆ ಟಾಪ್ ಹೋಗ್ತಾ ಹೋಗ್ತಾ ಸಿಗೋ ಫ್ರೆಶ್ ಗಾಳಿ ಮತ್ತು ಆ ವ್ಯೂ ನೋಡ್ತಾ ಇದ್ರೆ ನಮಗೆ ಆಗ್ತಾ ಇರೋ ಸುಸ್ತೆಲ್ಲ ಮರ್ತೋಗ್ತಾ ಇತ್ತು.
ಅಲ್ಲ ಬಸವರಾಜ್ ಸರ, ಈಗ ಇಲ್ಲಿ ಟ್ರೆಕ್ಕಿಂಗ್ ಮಾಡಿ ನಾ ಬೆಣಕಲ್ ಇದು ದಾಸನ ಬ್ರಿಡ್ಜ್ನಾಗ ಒಂದ್ ಡಜನ್ ಪೂರಿ ತಿಂದ್ರೆ ಕರೆಕ್ಟ್.
ಆಸ್ತಿನ ಹಂಗೆ ಮೇಂಟೈನ್ ಮಾಡ್ಕೊಂಡು
ಆಸ್ತಿ ಮೇಂಟೈನ್ ಮಾಡಿ ಮಂದಿ ತೊಂಬತ್ತಾರು ಬರ್ರಿ ಒಬ್ರು ಕರಗಿಲ್ಲ.
ನಮ್ಮ ಫಸ್ಟ್ ಸ್ಟಾಪ್ ಬಂದ್ಬಿಟ್ಟು ಮೂರು ಸಾವಿರಕ್ಕೂ ಹೆಚ್ಚು ಹಳೆಯ ಕಲ್ಲಿನ ಮೇಲಿರೋ ಪೇಂಟಿಂಗ್ಸ್ ಹತ್ರ.
ಎಲ್ಲರಿಗೂ ನಮಸ್ಕಾರ. ಎಲ್ಲ ನಮ್ಮ ಪ್ರೆಸ್ ರಿಪೋರ್ಟರ್ ಹಾಗೂ ಚಾರಣ ಬಳಗದವ್ರಿಗೆ. ಇದು ನಮ್ಮ ಹಿರೇಬೆಣಕಲ್ ಹಿರೇಬೆಣಕಲ್ ಮೆಗಾಲಿಥಿಕ್ ಸೈಟ್ ರೀ. ಇದು ಸುಮಾರು ಮೂರು ಸಾವಿರ ವರ್ಷಗಳ ಹಿಂದಿನ ಒಂದು ಸೈಟ್ ಇದ್ರಿ. ಇಲ್ಲಿ ನಾವು ಏನಿದೆ ಪೇಂಟಿಂಗ್ ನೋಡ್ಬೋದು ಸರ್ ಮೇಡಮ್. ಈ ಥರ ಪೇಂಟಿಂಗ್ ಇಲ್ಲಿ ಭಾಳ ಅಂದ್ರೆ ಅಲ್ಲಿ ಒಂದು ನೂರಾರು ಕಡೆ ಇದಾವೆ ರೀ. ಮನುಷ್ಯ, ಪ್ರಾಣಿಗಳು ಈ ಥರ ಚಿತ್ರಗಳು ಇದಾವೆ ರೀ. ಬೇರೆ ಬೇರೆ ಕಡೆ ಇನ್ನೂ ಇದಾವೆ. ಅಲ್ಲಿ ನಾವು ಮುಂದೆ ಮೇಲೆ ಹೋದ್ರೆ ಡೋಲ್ಮನ್ಸ್ಗಳು ಸಿಗ್ತಾವೆ.
ಇಲ್ಲಿ ಪೇಂಟಿಂಗ್ಸ್ ನೋಡ್ರಿ ನೀವು ಸ್ವಲ್ಪ.
ಪೇಂಟಿಂಗ್ ಪೇಂಟಿಂಗ್
ಇಲ್ಲಿ ಪೇಂಟಿಂಗ್ಸ್ ಅಲ್ಲಿ ಬೇರೆ ಬೇರೆ ಪೇಂಟಿಂಗ್ಸ್ ಇದಾವೆ, ಒಂದೇ ಇಲ್ಲ. ಇದು ನೋಡ್ರಿ ಪೇಂಟಿಂಗ್ಸ್, ಒಬ್ಬರ ಕೈ ಒಬ್ರು ಹಿಡ್ಕೊಂಡು ನಿಂತಿದ್ದಾರೆ, ಕಾಣಿಸುತ್ತಲ್ಲ? ಅಂದ್ರೆ ಅವ್ರೇನೋ ಒಂದು ಬೇಟೆ ಆಡಿದ್ದು ಅಥವಾ ಏನಾದ್ರು ಅವ್ರ ಫಂಕ್ಷನ್ ಆಗಿದ್ರೆ ಅವ್ರ ಗುಂಪಲ್ಲಿ ಅದನ್ನ ಸೆಲೆಬ್ರೇಟ್ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ಬೇಕಾದ್ರೆ ನಾವು ಕೈ ಹಿಡ್ಕೊಂತೀವಲ್ಲ, ಆ ತರ ಹಿಂಗ್ ಹಿಡ್ಕೊಂಡಿರೋದು. ಮತ್ತೆ ನೀವು ಕೆಳಗಡೆ ಬಂದ್ರೆ ಇಲ್ಲೊಂದು ಪ್ರಾಣಿ, ಅದ್ರ ಮೇಲೆ ಒಂದು ಮನುಷ್ಯ ಕೂತ್ಕೊಂಡು ಹಿಂಗ್ ಕೈಯಲ್ಲಿ ಒಂದು ಬರ್ಚಿ ಹಿಡ್ಕೊತಾಗುತ್ತೆ ಬೇಟೆ ಆಡಕ್ಕೆ ಎಲ್ಲ.
ಕುದುರೆ ಕುದುರೆ ಪ್ರಾಣಿಗಳು ಪ್ರಾಣಿಗಳು ಬರ್ಚಿ
ಅದು ಕಲ್ಲಿನ ಆಯುಧನೋ ಅಥವಾ ಕೆಬ್ಬಣ ಕೈಯಲ್ಲಿ ಒಂದು ಕಟ್ಟಿಗೆ ಹಿಡ್ಕೊಂಡು, ಅಂದ್ರೆ ಪ್ರಾಣಿಗಳನ್ನ ಪಳಗ್ಸೋದು ಕೂಡ ಆಗಿನ ಕಾಲದ ಮನುಷ್ಯರು ಕಂಡ್ಕೊಂಡಿದ್ರು. ಆ ಪ್ರಾಣಿಗಳನ್ನ ಪಳಗಿಸಿ हंटिंग के लिए हंटिंग के लिए जा रहा ये Weapon है हाथ में, स्वॉर्ड बोल के बोल नहीं सकते, कुछ तो वेपन है।
Correct. So it will be a sword. हाँ. Spear हो सकता है। ये क्या हो रहा है?
ये भी यहाँ पे ये भी एनिमल है, ये टेल है, ऐसे लेके
Correct, correct. There is a tail here. There is a tail in there.
यहाँ पे देखो ऐसा, यहाँ भी ऐसा एक एक तो लंबा है, देखो यहाँ से यहाँ तक है। ये ಆ ಥರ ಕೈ ಹಿಡ್ಕೊಂಡ್ರೆ ಇಲ್ಲಿ ಒಂದು
ಏನ್ ಬೇಡ ತರಮ್ಮ, ಈಗ ಇಂಪೋರ್ಟ್ ಮಾಡ್ಕೊಳಮ್ಮ ಈಗ.
ನೋಡ್ರಿ ಪೇಂಟಿಂಗ್ಸ್, ಒಬ್ಬರ ಕೈ ಒಬ್ರು ಹಿಡ್ಕೊಂಡು ನಿಂತಿದ್ದಾರೆ, ಕಾಣಿಸುತ್ತಲ್ಲ? ಅಂದ್ರೆ ಅವ್ರೇನೋ ಒಂದು ಬೇಟೆ ಆಡಿದ್ದು ಅಥವಾ ಏನಾದ್ರು ಅವ್ರ ಫಂಕ್ಷನ್ ಆಗಿದ್ರೆ ಅವ್ರ ಗುಂಪಲ್ಲಿ ಅದನ್ನ ಸೆಲೆಬ್ರೇಟ್ ಮಾಡ್ಕೊಂಡು ಡ್ಯಾನ್ಸ್ ಮಾಡ್ಬೇಕಾದ್ರೆ ನಾವು ಕೈ ಹಿಡ್ಕೊಂಡು ಬಂದ್ರೆ ಇಲ್ಲೊಂದು ಪ್ರಾಣಿ, ಅದ್ರ ಮೇಲೆ ಒಂದು ಮನುಷ್ಯ ಕೂತ್ಕೊಂಡು ಹಿಂಗ್ ಕೈಯಲ್ಲಿ ಒಂದು ಬರ್ಚಿ ಹಿಡ್ಕೊಂಡು ಬೇಟೆ ಆಡಕ್ ಹೋಗೋ ತರ ಪ್ರಾಣಿ.
ಪ್ರಾಣಿಗಳು ಪ್ರಾಣಿಗಳು ಬರ್ಚಿ ಬರ್ಚಿ ಹಿಡ್ದಾರೆ.
ಹತ್ರಕ್ಕೆ ಬಂದು ನೋಡ್ರಿ ಎಲ್ಲ ಕಾಣಿಸ್ತಾನೆ ನಿಮಗೆ. ನೋಡ್ರಿ ಒಬ್ಬೊಬ್ರೆ ಮನುಷ್ಯರು ಕಂಡ್ಕೊಂಡಿದ್ರು ಆ ಪ್ರಾಣಿಗಳನ್ನ ಪಳಗಿಸಿ
ಮಸ್ತ್ ಐತಿ. ಈ ಒಂದು ಜಾಗದಲ್ಲಿ ಎರಡು ಸಾವಿರಕ್ಕೂ ಹೆಚ್ಚು ಮೆಗಲಿಥಿಕ್ ಡಾಲ್ಮೆನ್ಸ್ ಅಂದರೆ ಮೋರೆಯ ಮನೆಗಳು ಸಿಗುತ್ತೆ ಅಂತ ಹೇಳ್ತಾರೆ. ಈ ಸ್ಟ್ರಕ್ಚರ್ಸ್ ಬಂದ್ಬಿಟ್ಟು ಮೂರು ಸಾವಿರಕ್ಕೂ ಹೆಚ್ಚು ಹಳೇದು ಅಂತ ಹಿಸ್ಟೋರಿಯನ್ಸ್ ಹೇಳ್ತಾರೆ. ಅಂಡ್ ಇದು ಬಂದ್ಬಿಟ್ಟು ಸ್ಟೋನೇಜ್ ಕಾಲದಲ್ಲಿ ಜನರು ಮಾಡಿದ ಸಮಾಧಿಗಳು ಅಂತ ಹೇಳ್ತಾರೆ. ಆರ್ಕಿಯಾಲಜಿಕಲ್ ಸರ್ವೆ ಆಫ್ ಇಂಡಿಯಾ ಇದನ್ನ ಪ್ರೊಟೆಕ್ಟೆಡ್ ಮಾನ್ಯುಮೆಂಟ್ ಆಗಿ ಘೋಷಣೆ ಮಾಡಿದ್ದಾರೆ.
ಎಕ್ಸಾಕ್ಟ್ ಕಾರ್ ತರ ಇಲ್ಲ ಅದು, ಹೌದಿಲ್ಲ?
ಹೆಂಗೈತಿ ಹೆಂಗೈತಿ ಮಾತಾಡು. ಅವತ್ತು ಮೇಡಮ್ ಅಂತ ಕೂಗ್ದೆ. ಸ್ಟಾರ್ಟ್ ಆಯ್ತು ಇಲ್ಲಿಂದ ಅನ್ಸುತ್ತೆ ಸರ್. ಇಲ್ಲಿ ನೀವೇನ್ ನೋಡ್ತಾ ಇದ್ದೀರಾ, ದೊಡ್ಡ ದೊಡ್ಡ ಕಲ್ಲಿನ ಗೂಡಂಗಡಿ ಸ್ಟ್ರಕ್ಚರ್ಸ್. ಇದು ನಮ್ಮ ಪೂರ್ವಜರ ಜೀವನ ಶೈಲಿಯ ಬಗ್ಗೆ ಸಾಕಷ್ಟು ಮಾಹಿತಿ ನೀಡ್ತವೆ. ಈ ಒಂದು ಮೊರೇರಾ ಬೆಟ್ಟ ಟ್ರೆಕ್ಕಿಂಗ್ ಕೇವಲ ಒಂದು ಅಡ್ವೆಂಚರ್ ಟ್ರಿಪ್ ಅಲ್ಲ, ನೇಚರ್ ಬ್ಯೂಟಿ ಜೊತೆಗೆ ಹಿಸ್ಟ್ರಿ ಎಕ್ಸ್ಪ್ಲೋರ್ ಮಾಡೋ ಒಂದು ಗೋಲ್ಡನ್ ಚಾನ್ಸ್ ಅಂತಾನೆ ಹೇಳ್ಬೋದು. ಇಂಥ ಪ್ಲೇಸಸ್ಗೆ ನಾವು ವಿಸಿಟ್ ಮಾಡಿದಾಗ ಕೇವಲ ಟ್ರೆಕ್ಕಿಂಗ್ ಮಾಡಲ್ಲ, ನಮ್ಮ ಕಲ್ಚರ್ ಅಂಡ್ ಹೆರಿಟೇಜ್ ಬಗ್ಗೆ ಕೂಡ ಸ್ವಲ್ಪ ಅರ್ಥ ಮಾಡ್ಕೊಳ್ತೀವಿ. ಈ ಡಾಲ್ಮೆನ್ಸ್ ಬಗ್ಗೆ ಟ್ರೆಕ್ಕಿಂಗ್ ಕ್ಲಬ್ನವ್ರು ಕೂಡ ನಮಗೆ ಸ್ವಲ್ಪ ಮಾಹಿತಿ ಕೊಟ್ಟರು.
ಮತ್ತೊಮ್ಮೆ ಸ್ವಾಗತವನ್ನ ಬಯಸ್ತೇನೆ.
ಈ ಪ್ರದೇಶ, ಈ ನೆಲೆ ಬಗ್ಗೆ ಹರ್ನಾಯಕ ಅವರು ನಿಮಗೆ ಕೆಲವು ಅಪರೂಪದ ಮಾಹಿತಿಗಳನ್ನು ಹಂಚಿಕೊಳ್ತಿದ್ದಾರೆ. ನಿಮಗೆ ನಾವು ಆಭಾರಿಯಾಗಿದ್ದೇವೆ. ಕಾರಣ ಏನಂದ್ರೆ, ಇಡೀ ಜಗತ್ತಿಗೆ ಮಾಧ್ಯಮದ ಎಲ್ಲ ಸ್ನೇಹಿತರು ಇದನ್ನು ತೆರೆದಿಟ್ಟಿದ್ರಿಂದ ಇವತ್ತು ಯುನೆಸ್ಕೋದ ತಾತ್ಕಾಲಿಕ ಪಟ್ಟಿಗೆ ಸೇರಿ ಈಗ ಶಾಶ್ವತ ಪಟ್ಟಿಗೆ ಸೇರುವಂತ ಅವಕಾಶ ನಮಗಿದೆ.
ಎಷ್ಟೊಂದು ಕೆಲಸ ಮಾಡುತ್ತೆ ಅನ್ನೋದಕ್ಕೆ ಇವತ್ತು ಸಾಲು ಸಾಲು ಲೇಖನಗಳನ್ನ ನೀವು ಬರೆದದಕ್ಕೆ ಮತ್ತು ರಾಜ್ಯದ ತುಂಬೆಲ್ಲ ಸುದ್ದಿ ಆಯ್ತು. ಇಲ್ಲಿ ಯಾರಾದ್ರೂ ಬಂದು ಉಳ್ಕೊಂಡು ಮಜಾ ಮಾಡಕ್ಕೆ ಮಾತ್ರ ನಾವು ಅಭಿವೃದ್ಧಿ ಬಯಸ್ತಾ ಇಲ್ಲ. ಬಂದು ಹೋಗ್ತಕ್ಕಂಥವ್ರಿಗೆ ಒಂದು ಭದ್ರತೆ ಬೇಕು, ಅವನಿಗೆ ಕುಡಿಯೋಕೆ ಒಂದಿಷ್ಟು ನೀರು ಬೇಕು, ಮುಖ್ಯವಾಗಿ ವಾಹನಗಳ ನಿಲ್ಸಕ್ಕೆ ಪಾರ್ಕಿಂಗ್. ಮತ್ತು ಭಾರತದ ಪಿರಮಿಡ್ಗಳು ಯಾವಂದ್ರೆ ಇದೆ ಮೊರೆ ಬೆಟ್ಟದಲ್ಲಿರ್ತಕ್ಕಂಥ ಶಿಲಾ ಸಮಾಧಿ ಸ್ಮಾರಕಗಳು. ಮನುಷ್ಯನಿಗೆ ಆ ಪುನರ್ಜನ್ಮದ ಕಲ್ಪನೆ ಎಷ್ಟು ಮಹತ್ವವಾಗಿತ್ತು ಅನ್ನೋದಕ್ಕೆ ಈ ಪ್ರದೇಶ ಸಾಕ್ಷಿ ಆಗುತ್ತೆ. ಅದು ಕೇವಲ ಅವತ್ತಿಂದಲ್ಲ, ಇವತ್ತಿಗೂ ಕೂಡ ನಮ್ಮ ಮನೆಯಲ್ಲಿ ಪ್ರತಿ ವರ್ಷ ನಾವು ಹಿರಿಯರ್ ಅಂತ ಮಾಡ್ತಾ ಇದೀವಿ. ಆ ಹಿರಿಯರ್ ಕಲ್ಪನೆ ನಮ್ಮಿಂದ ಅಲ್ಲ, ಇದು ಮೂರ್ ಸಾವಿರ ವರ್ಷಕ್ಕೆ ಮುಂಚೆ ಕೂಡ ಇತ್ತು ಅನ್ನೋದಕ್ಕೆ ಈ ಸಮಾಧಿ ಸ್ಮಾರಕಗಳೇ ಸಾಕ್ಷಿ ಆಗ್ತವೆ. ಗಜಾವತಿ ಬರ್ತಕ್ಕಂಥ ಏಳು ಸಾಲು ಬೆಟ್ಟಗಳು.
ಒಂದಿಷ್ಟು ಡಾಲ್ಮೆನ್ಸ್ ಸರ್ ಬಂದಾಗ ಇದ್ವಂತೆ, ನಾಲ್ಕು ವರ್ಷದಿಂದ ಇವತ್ತಿಲ್ಲ ಅಂತೆ.
ಸಲ ನಾನು ಒಬ್ಬನೇ ಬಂದಿದ್ದೀನಿ, ಎರಡು ಸಲ ರಾತ್ರಿ ಇಲ್ಲೇ ಇದ್ದೇನೆ ಒಬ್ಬನೇ. ನನ್ ಮಿಲ್ಕಿ ವೇ ಶೂಟ್ ಮಾಡೋದು ಆಸಕ್ತಿ ಭಾಳ. ಮಿಲ್ಕಿ ವೇ ಫೋರ್ಗ್ರೌಂಡ್ ಇಟ್ಕೊಂಡು ಮಿಲ್ಕಿ ವೇ ಮಾಡೋದು ಭಾಳ ರೇರ್. ಬಟ್ ಇಲ್ಲಿ ಒಂದು ಸಮಸ್ಯೆ ಅಂದ್ರೆ ಮಿಲ್ಕಿ ವೇ ಈ ಡೈರೆಕ್ಷನ್ ಬರ್ತದೆ, ಸೌತ್ ಸೌತ್ ವೆಸ್ಟ್ ನಲ್ಲಿ ಹೀಗೆ ರೈಸ್ ಆಗ್ತದೆ. ಇಲ್ಲೇ ಕೊಪ್ಪಳ ಸಿಟಿ ಬರ್ತದೆ, ಇಲ್ಲೇ ಹೊಸಪೇಟೆ. ಆ ಲೈಟ್ ಪೊಲ್ಯೂಷನ್ ಅಲ್ಲಿ ಅದು ಸರಿಯಾಗಿ ಕಾಣೋದನ್ನೇ ಇಲ್ಲ. ಸೊ ಎರಡು ಸಲ ಟ್ರೈ ಮಾಡಿದೆ ನಾನು.
ಹಿಂದೆ ಇವೆಲ್ಲ ಇದ್ವಿ ಇಲ್ಲಿ, ನಾಲ್ಕು ವರ್ಷದಲ್ಲಿ ಆಗಿರೋ ದುರಂತಗಳಿವೆ. ಇದನ್ನ ಕಾಪಾಡ್ಬೇಕಾಗಿರೋ ಜನ ಅಥವಾ ಇಲ್ಲಿ ಬಂದವರು ತಿಳುವಳಿಕೆ ಇಲ್ಲದೆ ಈ ತರ ಕೆಲಸಗಳಾಗಿದ್ದವು.
ಏ ಇಲ್ರಿ, ನೈಸರ್ಗಿಕವಾಗಿ ಬೆಳ ಅಳಗಾಡಿಸ್ರಿ ಅವನ್ನ, ಆಗುದಿಲ್ಲ, ಅಷ್ಟು ಹೆವಿ ಅದ. ಅಲ್ಲಿ ಚಿಕ್ಕ ಮೌರ್ಯರ ಮನೆ ಅಂತ ಕೆಳಗಡೆಗೆ ನಾವು ಬರ್ಬೇಕಾದ್ರೆ ಸಿಕ್ಕುವಲ್ಲ, ನೀವು ಅದನ್ನ ಕೀನಾಗಿ ಅಬ್ಸರ್ವ್ ಮಾಡ್ರಿ. ಐದು ಟೈಪ್ ಡೋಲ್ಮೆನ್ಸ್ ಇದಾವ ಅಲ್ಲಿ, ಬಹಳ ಸರ್ಪ್ರೈಸಿಂಗ್. ನಾನೇ ಇಷ್ಟು ಸಲ ನೋಡಿದ್ದಿಲ್ಲ. ನಮ್ಮ ಮಂಜುನಾಥ್ ಸರ್ ಕೊಡೋದು ಬಂದ ಹುಸೇನ್ ಸಾಬ್ ಏನದಲ್ಲ, ಹುಸೇನ್ ಬಾಷಾ, ಸೊ ಅವನು ನಾಲೆಜ್ ಇದ್ದಷ್ಟು ಯಾರಿಗೂ ಇಲ್ಲ. ವಾಲ್ ಪೇಂಟಿಂಗ್ ಮೋಸ್ಟ್ಲಿ ನೀವು ಹೋಗ್ತಿರಲ್ಲ ದುರ್ಗದಡಿ, ಅನ್ಬಿಲೀವಬಲ್. ಸ್ವಲ್ಪ ಕೇರ್ಫುಲ್ ಆಗಿ ಹೋಗ್ರಿ ಅಲ್ಲೇ, ಯಾಕಂದ್ರೆ ಇಳಿಬೇಕಾದ್ರೆ ರಿಸ್ಕಿ ಇದೆ. ಬಟ್ ಈ ರೀತಿ ಏನು ಒಂದು ಒಂದು ಸಣ್ಣ ಶಹರ ಇದ್ದಂಗೆ ಅದ ರೀ, ಹಿಂಗೆ ಎಲ್ಲೂ ಇಲ್ಲ.
ಫಸ್ಟ್ ಆಫ್ ಆಲ್ ನಾವು ಆ್ಯಕ್ಚುಲ್ ಆಗಿ ನಮ್ಮ ಮೀಡಿಯಾ ಟೀಮ್ ಒಂದೇ ಬರಬೇಕು ಅಂತ ಅನ್ಕೊಂಡಿದ್ವಿ. ಬಟ್ ಒಂದೊಮ್ಮೆ ನಮಗೆ ಪವನ್ ಮತ್ತು ಅವ್ರ ಟೀಮ್ ಏನಿದೆ ಅವರೆಲ್ಲರೂ ಸುಮ್ಮನೆ ಹೇಳಿದೆ ಅವ್ರಿಗೆ, ನಾವು ಬರ್ತೀವಿ ನಿಮ್ಮ ಜೊತೆಗೆ ಅಂದ್ರೆ. ಅವ್ರು ಬಂದಿದ್ದು ನಮ್ಗೆ ಒಂದಿಷ್ಟು ಮಾಹಿತಿ ಸಿಗ್ತೀವಿ, ಅಂದ್ರೆ ಬಂದು ನಾವು ಫೋಟೋ ತಗೊಂಡು ಹೋಗ್ತೀವಿ.
ಫಾರೆಸ್ಟ್ ವಾಚರ್ ಈ ಕ್ಷೇತ್ರನ ಕಾಪಾಡ್ತಕ್ಕಂಥ ಕ್ಷೇತ್ರ ಪಾಲಕ ಈ ಪರ್ಸನಾಲಿಟಿ ಐತಲ್ಲ ಹುಸೇನ್ ಬಾಷಾ ಅಂತ, ಯಾರು ನೋಡಿಲ್ಲ, ಇನ್ನೂ ಅದನ್ನ ಯಾರಿಗೂ ತೋರಿಸಿಲ್ಲ ಅಂತ ಜಾಗ. ಸ್ಪೆಷಲಿ ಅವರು ಬೇಸಿಕಲಿ ಕುರಿ ಸಾಕೊಂಡೆಲ್ಲ ಇಲ್ಲಿ ಮೇಯಿಸ್ತಾರೆ. ಅದನ್ನ ಆ ಕೆಲಸದೊಳಗೆ ಎಲ್ಲರೂ ತಾನೇ ಆಸಕ್ತಿಯಿಂದ ಹೋಗಿ ಹೋಗಿ ಆ ಪೇಂಟಿಂಗ್ಸ್ ಎಲ್ಲ ಕಲ್ತ್ಕೊಂಡು ಈಗ ಹಾಡಾಡ್ಬಿಡೋಣ.
ಶೋರ್.
ಎರಡೇ ನಿಮಿಷ.
Thank you, ಚೆನ್ನಾಗಿತ್ತು. ಎಲ್ಲ ಟೀಚರ್ಸ್ಗೆ, ನಿಮ್ಮ ನಿಮ್ಮ ಶಾಲೆ ಟೀಚರ್ಗಳಿಗೆ, ನಿಮಗೆ ಪಾಠ ಕಲಿಸಿದ ಎಲ್ಲ ಗುರುಗಳಿಗೆ ಹಾಡು ಹತ್ತಿಸ್ತಾ.
ರೌಂಡಿಗೆ ಜಾಗ ಇಲ್ಲ. ಮೇಡಮ್, ಬೇಗ ನಿಮ್ಗೆ ಏನಪ್ಪ ನೀನು ಅವ್ರಿಗೆ ಹೆಲ್ಪ್ ಮಾಡೋದು ಬಿಟ್ಟು ಉಲ್ಟಾ ನೀನು ಮಾಡ್ತಲ್ಲ.
ಹೆಂಗಪ್ಪ ಅಂತೀನಿ ನಾನು.
ಸೋನು, ತೆಗಿ ತೆಗೀರಿ.
ನಾವೆಲ್ಲ ಟಿಫನ್ ತೊಗೊಂಡೋಗಿದ್ವಿ. ಟ್ರೆಕ್ಕಿಂಗ್ ಮುಗಿಸಿ ಮೇಲ್ಗಡೆನೆ ಟಿಫನ್ ಮಾಡ್ಕೊಂಡು ಬರ್ಬೋದು ಅನ್ನೋ ಕಾರಣಕ್ಕೆ ನಾವು ಎಲ್ಲ ಸೇರಿ ಎಲ್ರಿಗೂ ಅಂತಂದು ಉಪ್ಪಿಟ್ಟು ಶಿರಾ ಅಂತ ಏನು ಹೇಳ್ತೀವಿ, ಕೇಸರಿ ಭಾತನ ಹೇಳ್ತೀವಿ, ತೊಗೊಂಡೋಗಿದ್ವಿ.
ದೇವ್ ಸರ್, ಮಿರ್ಚಿ ಬೇಕ್ರಾ? ಯಾವ್ದು ಪುಡಿ ಅಲ್ಲ, ಹತ್ಕೊಂಡ್ಬಿಟ್ಟೈತಿ.
ಕೆರೆ ದಂಡೆ ಹತ್ರ ನಮ್ಮ ಟಿಫಿನ್ ನಾವು ಮುಗಿಸ್ಕೊಂಡು, ಕೆರೆಯಲ್ಲಿ ಕಮಲದ ಹೂ ತುಂಬ ಚೆನ್ನಾಗಿ ಬಿಟ್ಟಿತ್ತು. ನಾನು ಕ್ಯಾಮ್ರಾ ಜಸ್ಟಿಸ್ ಮಾಡ್ತಾ ಇಲ್ಲ ಆ ಒಂದು ವ್ಯೂಗೆ. ಆ ಒಂದು ವ್ಯೂ ಪಾಯಿಂಟ್ ನಾವು ನೋಡಿಕೊಂಡು ಮತ್ತೆ ಸ್ವಲ್ಪ ಫೋಟೋಶೂಟ್ ಮುಗಿಸಿ ನಾವು ನಮ್ಮ ಟ್ರೆಕ್ನ ಮುಗಿಸಿದ್ವಿ
ಅಷ್ಟೇ.